ಬುಧವಾರ ಇರೋದ್ರಿಂದ ಈ ಮಂಗಳವಾರವೂ ಕೂಡ ವಿಶೇಷವಾದಂತಹ ತಡೆ ನಿವಾರಣೆ ದುಷ್ಟಶಕ್ತಿಗಳ ಬಾಧೆಯ ನಿವಾರಣೆ ಭೂತ ಪ್ರೇತ ಪಿಶಾಚಿಗಳ ಬಾಧೆಯ ನಿವಾರಣೆ ಆರೋಗ್ಯದ ಸಮಸ್ಯೆ ನಿವಾರಣೆ ಮತ್ತು ವ್ಯಾಪಾರ ವ್ಯವಹಾರ ಉದ್ಯೋಗ ಸರ್ವ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಈ ಪೌಷ್ಯ ಮಾಸದ ಅಮಾವಾಸ್ಯೆ ಪ್ರಶಸ್ತವಾಗಿರೋದ್ರಿಂದ ಮಂಗಳವೂ ಮಂಗಳವಾರವೂ ಸಹ ಅಮಾವಾಸ್ಯ ದಿನ ಮಂಗಳವಾರವೂ ಸಹ ತಡೆ ನಿವಾರಣೆ ಮಾಡತಕ್ಕಂಥದ್ದು ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಆ ತಾಯಿ ಕಡಿಕೆ ಹೊರಟು ಎಲ್ಲರನ್ನು ಆಶೀರ್ವಾದ ಮಾಡ್ತಕ್ಕಂಥದ್ದು ಬರವಣಿಗೆ ಶಾಸ್ತ್ರದ ಮೂಲಕವಾಗಿ ನಿಮ್ಮ ಸಮಸ್ಯೆಗಳನ್ನ ನಿಮಗೆ ತಿಳಿ ಹೇಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾಳೆ ಹಾಗಾಗಿ ಈ ಮತ್ತು ಭಾನುವಾರ ಮತ್ತು ಪೋ ಅಮವಾಸೆಯ ಮಂಗಳವಾರದ ಸಹ ತಾಯಿಯ ಸೇವೆಯೇ ನಿಮ್ಗಾಗಿರುತ್ತೆ ಎಲ್ಲರೂ ಕೂಡ ಈ ಸೇವೆಯನ್ನ ಬಳಸ್ಕೊಳ್ಳಿ ವೀಕ್ಷಕರೇ ಮತ್ತು ಯಾರೇ ಏನೇ ಸಮಸ್ಯೆ ಆಗಿರ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಎದುರುಗಂಡು ಬಗೆಹರಿಸ್ತಕ್ಕಂಥದ್ದು ಬಹಳ ವಿಶೇಷ ಇದನ್ನ ಮನಗಂಡ್ಗಳಿ ನಿಮ್ಮ ಸಮಸ್ಯೆಗಳನ್ನ ನೀವು ನಿವಾರಣೆ ಮಾಡ್ಕೊಳ್ಳಿ ಎಲ್ಲರಿಗೂ ಶರಣು ಶರಣಾರ್ಥಿ Be